Udupi Mangaluru ಕಡೆ ದೇವಸ್ಥಾನಗಳಲ್ಲಿ ಮಾಡುವಂಥ ರುಚಿಕರವಾಗಿರುವಂಥ ಹೆಸರುಬೇಳೆ ಮತ್ತು ಬೆಲ್ಲದ ಪಾಯಸನ ಯಾವತ್ತಾದರೂ ತಿಂದಿದ್ದೀರಾ? ತಿಂದಿಲ್ಲದಿದ್ದರೆ ಖಂಡಿತವಾಗ್ಲೂ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ. ಸಾಂಪ್ರದಾಯಿಕ ಅಡುಗೆ ಸೀರೀಸಲ್ಲಿ ಇದು ಎರಡನೇ ರೆಸಿಪಿ.
ನಮಸ್ತೆ ಎಲ್ರಿಗೂ. ಸರಿ, ಹಾಗಾದರೆ ಈ ವಿಶೇಷವಾಗಿರುವಂಥ ರೆಸಿಪಿಯನ್ನು ಯಾವ ಥರ ತುಂಬ ಸುಲಭವಾಗಿ ಮಾಡ್ಬೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. Thanks ಎಲ್ರಿಗೂ.
ಹೆಸರುಬೇಳೆ ಮತ್ತು ಬೆಲ್ಲದ ಪಾಯಸನ ಮಾಡೋದಕ್ಕೆ ನಾನೊಂದು ಮುಕ್ಕಾಲು ಬೌಲಷ್ಟು ಹೆಸರುಬೇಳೆನ ತಗೊಂಡಿದ್ದೇನೆ. ಮೊದಲಿಗೆ ನಾವೇನು ಅಂತಂದರೆ ಒಂದು ಬಾಣಲೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಹೆಸರುಬೇಳೆನ ಹಾಕ್ಕೊಂಡು ಉರಿಯನ್ನು ಮೀಡಿಯಮ್ ಫ್ಲೇಮ್ಗಿಂತ ಸ್ವಲ್ಪ ಕಮ್ಮಿ ಇಟ್ಕೊಂಡು ಚೆನ್ನಾಗಿ ಹುರಿದ್ಕೋಬೇಕು. ಯಾಕಂತಂದರೆ ಹುರಿದ್ಬಿಟ್ಟು ಮಾಡಿದ್ರೇ ಅದರ ಘಮ, ಅದರ ಅರೋಮಾ ಫ್ಲೇವರ್ ಇದೆಯಲ್ವ, ಅದು ತುಂಬ ಚೆನ್ನಾಗಿರುತ್ತೆ. ಕೆಲವರು ಹುರಿಯದೆ ಹಾಗೆ ಹಸಿಯಾಗಿ ಬೇಳೆನ ಬೇಯಿಸ್ಕೊಂಡು ಪಾಯಸನ ಮಾಡ್ತಾರೆ. ಬೇಳೆನ ಬೇಯಿಸ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನ ನೀವು ಕ್ಲೀನಾಗಿ ನೀರು ಹಾಕಿ ತೊಳೆದ್ಕೋಬೇಕಾಗುತ್ತೆ. ನೀರು ಕ್ಲೀನ್ ಆಗೋ ತನಕ, ಅಂದರೆ ಕ್ಲೀನಾಗಿ ನೀರು ಬರೋ ತನಕ ತೊಳ್ಕೊಬೇಕಾಗುತ್ತೆ. ಅದಾದ ನಂತರ ನಾವೊಂದು ಕುಕ್ಕರಿಗೆ ಬೇಳೆನ ಹಾಕಿಬಿಟ್ಟು 2ರಿಂದ 3 ವಿಷಲ್ ಹಾಕಿಸ್ಕೋಬೇಕಾಗುತ್ತೆ. ಇವಾಗ ತುರಿದಿಟ್ಟಿರುವಂತಹ ಕಾಯಿ ತುರಿ ಒಂದು ಬೌಲ್ ತಗೊಂಡು ಒಂದು ಮಿಕ್ಸಿಗೆ ಹಾಕ್ಕೊಳ್ಳಿ. ಹಾಗೆಯೇ ಇದರ ಜೊತೆಗೆ ಇನ್ನೊಂದು ವಸ್ತು ಏನು ಅಂತಂದರೆ ಒಂದು ಚಮಚದಷ್ಟು ಅಕ್ಕಿಯನ್ನು 10 ನಿಮಿಷ ಮುಂಚೆ ನೆನೆ ಹಾಕಿ ರುಬ್ಬೋಕ್ಕಿಂತ. ಅದಾದ ನಂತರ ಅದನ್ನ ನಾವು ಅಂದರೆ ಈ ಕಾಯಿ ತುರಿ ರುಬ್ಬುವಾಗಲೇ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು. ಕೆಲವರು ಬರೀ ಕಾಯಿ ತುರಿ ಅಂದರೆ ಕಾಯಿ ಹಾಲಿಂದನೇ ಮಾಡ್ತಾರೆ. ಆದರೆ ಪಾಯಸ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ದಪ್ಪ ಬರಬೇಕು ಅಂತಂದರೆ ನೀವು ಒಂದು ಚಮಚದಷ್ಟು ಅಕ್ಕಿಯನ್ನು ನೆನೆ ಹಾಕಿ ಕಾಯಿ ಜೊತೆ ಸೇರಿಸಿ ರುಬ್ಬಿ ಹಾಲನ್ನು ತೆಗೆದಿಡ್ಬೋದು. ನೋಡಿ, ಬೇಳೆ ಬೆಂದಿದೆ ಚೆನ್ನಾಗಿ. 2ರಿಂದ 3 ವಿಷಲ್ ಸಾಕು. ಇವಾಗೇನು ಅಂತಂದರೆ ಇದನ್ನು ಒಂದು ಪಾತ್ರೆಗೆ ನಾವು ಹಾಕೋಬೇಕಾಗುತ್ತೆ. ಪಾತ್ರೆಗೆ ಹಾಕಿ ಆದ ನಂತರ ನೀರನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೀರು ಅಂದರೆ ತುಂಬ ಏನು ಬೇಕಾಗಲ್ಲ, ಒಂದು ಸ್ವಲ್ಪ ಪಾಯಸ ದಪ್ಪ ಬೇಕು ಅಂತಂದರೆ ನೀರೇನು ನಾವು ಹಾಕೋದು ಬೇಕಾಗಿಲ್ಲ. ಪಾಯಸ ಯಾವ ಹದಕ್ಕೆ ಬೇಕು ನೋಡಿಕೊಂಡು ನೀವು ನೀರನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೋಬೋದು. ಅದಕ್ಕೆ ಏಲಕ್ಕಿನ ಹಾಕಿಬಿಟ್ಟು ಮತ್ತೆ ನಾವು ಕುದಿಲಿಕ್ಕೆ ಇಡಬೇಕು. ಈ ಬೇಳೆ ಮತ್ತು ನೀರು ಏನು ಹಾಕಿರ್ತೀವಿ ಅದೊಂದು ಸ್ವಲ್ಪ ಕುದಿದಾದಾಗ ನಾವಿವಾಗ ಬೆಲ್ಲನ ಹಾಕೋಬೇಕಾಗುತ್ತೆ. ಬೇಳೆ ಎಷ್ಟು ತಗೊತೀವೋ ಅದರಕ್ಕಿಂತ ಸ್ವಲ್ಪ ಕಮ್ಮಿ ನಾವು ಬೆಲ್ಲನ ಹಾಕೋಬೇಕಾಗುತ್ತೆ. ನಾನು ಆರ್ಗ್ಯಾನಿಕ್ ಪುಡಿ ಬೆಲ್ಲನ ಉಪಯೋಗ ಮಾಡ್ತಾ ಇದ್ದೇನೆ. ನೀವು ಉಂಡೆ ಬೆಲ್ಲ ಬೇಕಾದರೂ ಅದನ್ನ ಗುದ್ಬಿಟ್ಟು ಪುಡಿ ಮಾಡಿಕೊಂಡು ಹಾಕೋಬೋದು. ಬೆಲ್ಲ ಹಾಕಿದ ನಂತರ ಒಂದ್ಸರಿ ಚೆನ್ನಾಗಿ ಕುದಿಬೇಕು. ಇದು ನೋಡಿ, ಇದು ಚೆನ್ನಾಗಿ ಕುದಿದಾದ ನಂತರ ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಕಾಯಿ ಹಾಲನ್ನು ಹಾಕೋಬೇಕಾಗುತ್ತೆ. ಕಾಯಿ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಇನ್ನೊಂದು ರೌಂಡು ನಾವು ಕುದಿಸ್ಬೇಕಾಗುತ್ತೆ. ಇದೊಂದು ಸ್ವಲ್ಪ ದಪ್ಪ ಬರಬೇಕು.
ಚೆನ್ನಾಗಿ ಕುದೀಲಿಕ್ಕೆ ಬಿಟ್ಬಿಡಿ. ಒಂಚೂರು ಚಿಟಿಕೆಯಷ್ಟು ಉಪ್ಪನ್ನು ನಾವು ಸೇರಿಸ್ಕೋಬೋದು. ಕೆಲವರು ಉಪ್ಪು ಹಾಕಲ್ಲ, ಆದರೆ ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ನೀವು ಕೈಯಾಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ ಪಾಯಸ, ಬೇಗ ಕೆಳಗಡೆ ಅಂದರೆ ಗಟ್ಟಿಯಾಗಿ ಹೋಗುತ್ತೆ. ಇವಾಗ ಪಾಯಸ ಕುದೀತಾ ಇರಬೇಕಾದ್ರೆ ನಾವು ಒಗ್ಗರಣೆ ಅಂದರೆ ಗೋಡಂಬಿ, ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕಿ ಫ್ರೈ ಮಾಡ್ಕೊಂಡು ಇಟ್ಕೋಬೇಕು. ತುಪ್ಪದಲ್ಲಿ ಫ್ರೈ ಮಾಡಿ, ತುಪ್ಪ ಜಾಸ್ತಿ ಹಾಕಿದಷ್ಟು ಪಾಯಸದ ಫ್ಲೇವರ್ ಇದೆಯಲ್ವ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಹುರಿಬೇಕಾದ್ರೆ ತುಪ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ. ಪಾಯಸನ ಇಳಿಸ್ಬಿಟ್ಟು ಗೋಡಂಬಿ ಮತ್ತು ಹುರಿದಿರುವಂತಹ ದ್ರಾಕ್ಷಿನ ತುಪ್ಪದ ಜೊತೆ ಸೇರಿಸ್ಕೊಳ್ಳಿ. ರುಚಿಯಾಗಿರುವಂತಹ ದೇವಸ್ಥಾನ ಶೈಲಿಯಲ್ಲಿ ಮಾಡುವಂತಹ ಪಾಯಸ, hesarubele bellada payasa ರೆಡಿಯಾಗಿದೆ. ನೋಡ್ತಾ ಇದ್ರೇ ನಮಗಿದನ್ನು ತಿನ್ನಬೇಕು ಅಂತ ಅನ್ಸುತ್ತೆ. ಇದನ್ನ ಲೋಟದಲ್ಲಿ ಹಾಕಿ ಕೂಡ ನಮ್ಮ ಕಡೆ ಕುಡಿತಾರೆ. ನೋಡಿ, ತುಂಬ ಚೆನ್ನಾಗಿದೆ ರೆಸಿಪಿ. ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ಎಲ್ರಿಗೂ.